ಬೇಡ ಬನ್ನಿ, ಬೇಡ ಬನ್ನಿ. ಇದಾವ ಇದಾವ ನಡೀರಿ. ಬಸ್ ಬಂದರೆ ಅಲ್ಲೇ ಹತ್ಕೊಂಬಿಡೋಣ. ಹಾಂ
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕರುನಾಡ ಕ್ರಿಯೇಷನ್ ಮೋಹನ್ ಕುಮಾರ್. ಇವತ್ತು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ ಬಂದಿದ್ದೀನಿ. ಇಲ್ಲಿ ಒಳ್ಳೆ hallikar ತಳಿಗಳು ಇದ್ದಾವೆ.
ಹಾಂ, <laughs> ಯಾವಾಗ ಬಂದಿದ್ದೀರಾ? ಯಾವಾಗ ಬಂದ್ರಿ? ನಿನ್ನೆ ಬಂದ್ರಾ? ಏ, ಒಂದಿನ ಮುಂಚೆನೇ ಬಂದ್ಬಿಟ್ಟಿದ್ದೀರಾ? ಹೌದಾ? ನಿಮ್ಮವ್ವ
ಹಾಂ ಹಾಂ,
ಏನು ಬೆಲೆ ಕಟ್ಟಿದ್ದೀರಾ?
ಇವು ಎರಡು ಕಾಲು ಹೇಳ್ತಾ ಇದ್ದೀವಿ.
ಎರಡು ಕಾಲ? ಅದು ಒಂದು 3.5.
3.5 ಹೇಳ್ತಾ ಇದ್ದೀವಿ. 3.5 3.5 ಇದೆರಡು.
ಇದು ಎರಡು ಕಾಲ, ಅದು 3.5. 2.25 ಲಕ್ಷ, 3.5 ಲಕ್ಷ.
ಹಾಂ,
ಹ್ಞೂ, ಹೌದಾ?
ಇವೆಲ್ಲಾಗಿಲ್ಲ, ಅವೆಲ್ಲಾಗಿಲ್ಲ.
ಓ ಹೋ ಹೋ, ಪರವಾಗಿಲ್ಲ, ಒಳ್ಳೆ ಸೆಲೆಕ್ಷನ್ ಸರ್. ಅಲ್ಲ, ಒಂದು ಅಲ್ಲಾಗಿಲ್ವಾ? ಓ ಹೋ ಹೋ ಹೋ.
ಇನ್ನೂ ಅಲ್ಲಾಗಿಲ್ಲ. ಯಾವೂರು?
ಹ್ಞೂ,
ನಮ್ದು ಒಳನೇಶ್ವರ.
ಹೊಳೆ ನರಸೀಪುರ.
ಯಾರು ಬರ್ತಿರ್ತಾರೆ ಅವರು? ನೋಡಿಲ್ವಾ? ಜೋಡಗಟ್ಟೆ, KG temple ಎಲ್ಲ ಅವರು.
ಅವ್ರ ಕಮ್ಮಿನಿ ಚೆನ್ನಾಗಿ ಇಲ್ಲ, ಅವ್ರ ಕಮ್ಮಿನಿ.
ಇವು ಬೇರೆವ ನಿಮ್ಮ ಇವು?
ಅವು ನಮ್ಮ
ಎಷ್ಟು ಸರ್ ಇದು?
ಅವು 1.5 ಹೇಳ್ತೀವಿ.
1.5. ಹ್ಞೂ ಹ್ಞೂ, 1 ಲಕ್ಷದ ಒಂಟಿಗೆ.
1.5 ಒಂದು ಒಂಟಿ ಅದು
ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ಒಂದು 6 ಜೊತೆ
6 ಜೊತೆ. ಬೆಳಗ್ಗೆ ಬಂದ್ರಾ?
ನೆನ್ನೆ ಬಂತು.
ಹ್ಞೂ. ಏನು ಇವತ್ತಿಂದ ಪ್ರಾರಂಭ ಆಗುತ್ತಲ್ವ?
ಹಾಂ ಹಾಂ ಹಾಂ, ಇವತ್ತಿಂದ.
ಹಾಂ ಹ್ಞೂ ಹ್ಞೂ ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ ಅಲ್ವಾ? ಒಳ್ಳೆ ಪಾಪ, ನೀವು ಸುಮಾರು ದಿನದಿಂದ ಕಟ್ಟಿಲ್ಲ, ನೀವು ಸುಮಾರು ದಿನದಿಂದ ಕಟ್ಟಿಲ್ಲ ನೀವು ಅಲ್ವಾ?
ಹ್ಞೂ,
KG ಟೆಂಪಲ್ಗೂ ತೊಗೊಂಬಂದಿಲ್ಲ, ಜೋಡಗಟ್ಟೆಗೂ ತೊಗೊಂಬಂದು 3 ತಿಂಗಳಾದ ನೀವು.
ಎಲ್ಲ 3 ತಿಂಗಳಾಯಿತು. 3 ತಿಂಗಳಾಯ್ತು.
ಹ್ಞೂ ಹ್ಞೂ, ಹಾಂ ಹಾಂ, ಮಾಡಿ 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 ಮಾಡಿ, ಒಳ್ಳೇದಾಗಲಿ ಮಾಡಿ.
ಮುಂಚೆಗೆಲ್ಲ ಅದು ಜಾತ್ರೆ, ಇನ್ನು ಜಾತ್ರೆ ಸ್ಟಾರ್ಟ್ ಅಲ್ವಾ? ಜಾತ್ರೆ ಮುಗಿಯಗಂಟ ಒಂದು ಜಾತ್ರೆ ಬಿಡಲ್ಲ. ಹ್ಞೂ.